ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಬುಲ್ಸ್ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ, ಯಾವಾಗ ಪ್ರಾರಂಭ ಅಂತ ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಬುಲ್ಸ್ ತಂಡ ತನ್ನ ಮುಂದಿನ ಪಂದ್ಯವನ್ನು ಯಾರ ವಿರುದ್ಧ ಆಡುತ್ತಂತ ಕೇಳಿದರೆ ಅದು ನಮ್ಮ ನಮ್ಮ ನೆಚ್ಚಿನ ತಂಡ ಪುಣೇರಿ ಪಲ್ಟನ್, ಅದು ಫಜಲ್ ಸುಲ್ತಾನ್ ಅವರ ವಿರುದ್ಧ ನಾವು ಪಂದ್ಯ ಆಡ್ತೀವಿ. ಹೀಗಾಗಿ ನಮ್ಮ ತಂಡದಲ್ಲಿ ಆಲ್ರೆಡಿ ಈಗ ನಾವು ಜೈಪುರ್ ವಿರುದ್ಧ ಗೆದ್ದು ಬರ್ತಾ ಇದ್ದೀವಿ. ಇನ್ನು ಏಳು ದಿನಗಳ ಕಾಲ ಗ್ಯಾಪ್ ಇರೋದ್ರಿಂದ ಬುಲ್ಸ್ ತಂಡಕ್ಕೆ ಸ್ವಲ್ಪ ರೆಸ್ಟ್ ನೀಡಲಾಗಿದೆ. ಹೀಗಾಗಿ ಮುಂದಿನ ಪಂದ್ಯ ನಮಗೂ ಕೂಡ ಇದೀಗ ಇಂಪಾರ್ಟೆಂಟ್. ಈ ಒಂದು ಪಂದ್ಯ ಗೆದ್ದರೆ ನಾವು ಇದೀಗ ಟಾಪ್ ಒನ್ನಲ್ಲಿ ಬರ್ಬೋದು. ಹೀಗಾಗಿ ನಮ್ಮ ಬುಲ್ಸ್ ತಂಡ ಈ ಒಂದು ಪಂದ್ಯದಲ್ಲಿ ಇದೀಗ ಒಂದು ಬಲಿಷ್ಠ ತಂಡವನ್ನು ಕಟ್ತಾ ಇದೆ. ಇನ್ನು ಗ್ಯಾಪ್ ಇರೋದ್ರಿಂದ ಇದು ನಮಗೆ ಹೆಲ್ಪ್ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಒಂದು ವಿಡಿಯೋ ಏನಪ್ಪ ಅಂದರೆ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.